ಮಾಡಿಸಿದ್ರು ಕುಸ್ತಿ. ಆ ಕುಸ್ತಿ ಒಳಗ ಸಂಭಾಜಿ ಡೇರೆ ಅಂತ ಬಹಳ ದೊಡ್ಡ ಪೈಲ್ವಾನವ. ಅವನ ಜೊತೆ ಕುಸ್ತಿ ಅಂದ್ರೆ ಇಡೀ ನಾಡಿನ ಜನ ಎಲ್ಲ ನೋಡ್ಲಿಕ್ಕೆ ಬರ್ತಿದ್ರು. ಛತ್ರಪತಿ ಶಿವಾಜಿ ನೋಡ್ಲಿಕ್ಕೆ ಬಂದಿದ್ದ ಆ ಕುಸ್ತಿ ನೋಡ್ಲಿಕ್ಕೆ. ಅವತ್ತಿನ ದಿವಸ ಆ ಸಂಭಾಜಿ ಡೇರೆ ಏನೋ ಕಾರಣದಿಂದ ಯಾರೋ ತೀರ್ಕೊಂಡಿದ್ರು ಮನೆಯಲ್ಲಿ, ಕುಸ್ತಿಗೆ ಬರ್ಲಿಲ್ಲ. ಅವನ ಎದುರಾಳಿ ಏನಿದ್ದವ ಭಾರತದಲ್ಲೇ ಪ್ರಸಿದ್ಧ ಪೈಲ್ವಾನ್. ಆ ಪೈಲ್ವಾನ್ ಸೋಲ್ಸೋರು ಯಾರೂ ಇರ್ಲಿಲ್ಲ. ಯಾಕಂದ್ರೆ ಅವನೇ ಬರ್ಲಿಲ್ಲ, ಬರ್ಬೇಕಾದವ. ಕೂಗಿದ್ರ ಅಲ್ಲೇ, ಇವನ್ ಜೊತೆ ಕುಸ್ತಿ ಆಡೋರು ಯಾರಾದ್ರೂ ಇದ್ರು ಬರ್ರಿ ಅಂತ. ಒಬ್ಬ ಹುಡುಗ ಮಂದ್ಯಾಗಿಂದ ಎದ್ದು ಬಂದ. ಏ ಕುಸ್ತಿ ಮಾಡ್ತೀನಿ ಇವನ್ ಕೂಡ ಅಂದ್ರು. ಮಾಡ್ತೇನ್ರಿ ಅಂದ. ಕುಸ್ತಿ ನಡೀತು. ಗಂಟೆ 2 ಗಂಟೆ ಕುಸ್ತಿ ಆಯ್ತು. ಕೊನೆಗೆ ಆ ಹೊಸ ಹುಡುಗ ಏನಿದ್ದ ಹಳಿ ಪೈಲ್ವಾನ್ ಕೆಡಿದ. ಆ ಹೊಸ ಹುಡುಗನ ಹೆಸರ ಜೀವಾಜಿ ಮಹಾಲೆ ಅಂತ. ನೀವು ಗಾದಿ ಮಾತು ಕೇಳಿರ್ಬೇಕು, ಹೋತಾ ಜೀವ म्हणून ವಾಚಲ ಶಿವ. ಇದೊಂದು ಗಾದೆ ಮಾತು ನಮ್ಮ ಮಹಾರಾಷ್ಟ್ರದಲ್ಲಿ. ಜೀವ ಇದ್ದ ಅಂತ ತಿಳ್ಕೊಂಡು ಶಿವ ಉಳ್ದ ಅಂತ. ಯಾವಾಗ ವಿಜಾಪುರದ ಆದಿಲ್ ಶಾಹಿಯ ಸರ್ದಾರ್ನಾದಂತ ಅಫ್ಜಲ್ ಖಾನ್ 40, 35, 40 ಸಾವಿರದ ಸೈನ್ಯ ತಗೊಂಡು ಹೋದ. ಕೋಟೆ ಮೇಲೆ ಯಾರೂ ಇರಲಿಲ್ಲ. ಪ್ರತಾಪ್ಗಢದಲ್ಲಿ ಸೈನಿಕರು ಬಹಳ ಜನ ಇರಲಿಲ್ಲ. ಕೋಟೆಗೆ ಸುತ್ತ ಹಾಕಿದ. ಮೇಲ್ ಹೋಗುವಂತ ಅನ್ನ ಆಹಾರ ಬಂದಾಯ್ತು, ಒಳಗಿದ್ದಂತ ಸಂಗ್ರಹ ತೀರ್ತು. ಛತ್ರಪತಿ ಶಿವಾಜಿ ಬುದ್ಧಿವಂತಿಕೆಯಿಂದ ಹೇಳಿ ಕಳಿಸಿದ, ಸುದ್ದಿ ಕೊಟ್ಟು ಬರ್ರಿ ಅಂತ ಒಬ್ಬ ವಕೀಲರನ್ನು ಕಳಿಸಿದ. ನಾವು ಶರಣಾಗತರಾಗ್ತಾ ಇದ್ದೀವಿ, ನಮ್ಮ ರಾಜ್ಯವನ್ನ ನಿಮಗೆ ಒಪ್ಪಿಸ್ತಾ ಇದ್ದೀವಿ ಅಂತ. ಆದ್ರ ನೀವು ವಾಯಿ ಹತ್ರ ಇದ್ದೀರಿ, ಅಲ್ಲಿ ತನ ಬರ್ಲಿಕ್ಕೆ ನನಗೆ ಆಗೋದಿಲ್ಲ, ನನಗೆ ಬಹಳ ಅಂಜಿಕ್ ಬರ್ತೈತಿ ನಿಮ್ಮನ್ನ ನೋಡಿದ್ರ, ನೀವೇ ಇಲ್ಲಿ ಬರ್ಬೇಕು ಪ್ರತಾಪಗಡದ ಕೆಳಗ ಅಂತ. ಅವಾಗ ಬಹಳ ಖುಷಿ ಆಯ್ತು ಅಫ್ಜಲ್ ಖಾನ್. ಅಫ್ಜಲ್ ಖಾನ್ ಅಂದ್ರೆ 7 ಫೂಟ್ ಎತ್ತರದ ಮನುಷ್ಯ. ಹೋಗುವ ಆನೆ ಬಾಲ ಹಿಂಗ್ ಹಿಡಿದ್ರೆ ಆನೆ ನಿಂದ್ರಿಸ್ತಿದ್ನಂತ, ಅಂತ ಶಕ್ತಿ ಅಫ್ಜಲ್ ಖಾನಂದು. 40,000 ಸೈನ್ಯ ತಗೊಂಡು ಬಂದಿದ್ದ. ಇವ್ರ ಹತ್ರ ಮ್ಯಾಗ 4,000 ಇಲ್ಲ. ಆಯ್ತು, ನಾವು ನಿಮ್ಗೆ ಶರಣಾಗತರಾಗ್ತೀವಿ ಅಂತಂದ್ರು. ಆದ್ರ ಕಂಡೀಷನ್ ಏನು ಅಂದ್ರ, ನಾವ್ ಇಬ್ಬರ ಭೇಟಿ ಆಗೋದು ಒಬ್ರಿಗೊಬ್ರು, ಮೂರನೇವ್ರು ಯಾರು ನಮ್ಮ ಜೊತೆ ಇರಬಾರ್ದು, ನಾ ಎಲ್ಲ ಬರೆದು ಕೊಡ್ತೀನಿ ನಿಮ್ಗ ಅಂದ. ಕೆಳಗಡೆ ಪ್ರತಾಪಗಡದ ಕೆಳಗ ಒಂದ್ ಶಾಮಿಯಾನ ಹಾಕಿದ್ರು. ಅಲ್ಲಿ ಬಂದು ಕುಂತಿದ್ದ ಮುಂಜಾನೆ. ಛತ್ರಪತಿ ಶಿವಾಜಿ ರಾತ್ರಿನ ಪ್ಲಾನ್ ಮಾಡಿದ್ರು, ಆಯ್ದ 10 ಜನರನ್ನ ಕರ್ಕೊಂಡು ಮಾತ್ರ ಹೋಗೋದು, 10 ಜನರಲ್ಲಿ ಯಾರ್ಯಾರು ಎಲ್ಲಿ ನಿಂತಿರ್ಬೇಕು ಆ ಶಾಮಿಯಾನದ ಅಕ್ಕಪಕ್ಕದಾಗ ಜಾಗಗಳನ್ನ ನಿಶ್ಚಿತಗೊಳಿಸಿದ್ರು. ಅಫ್ಜಲ್ ಖಾನ್ ದಾರಿ ನೋಡ್ತಾ ಕುಂತಿದ್ದ. ಛತ್ರಪತಿ ಶಿವಾಜಿ 5 ಫೂಟ್ ಎತ್ತರದ ವ್ಯಕ್ತಿ ಬಂದ ಇಳಿದು ಪ್ರತಾಪಗಡದಿಂದ. ಅಫ್ಜಲ್ ಖಾನ್ ಎರಡೂ ಕೈಗಳನ್ನು ಮುಂದೆ, ಆ ಜಾವ್ ಶಿವ, ಮೈ ತೇರಿ ದ್ರಾ ದೇಖ ರಹಾ ಹೂಂ, ಆಪ್ಕೋ ಮೈ ಆಲಿಂಗನ್ ದೂಂಗಾ ಅಂತ ತಿಳ್ಕೊಂಡು ಹಿಂಗ್ ಕೈ ಮುಂದ್ ಮಾಡ್ದ. ಛತ್ರಪತಿ ಏನ್ ಹೋದ, ಹೋದ ಕೂಡ್ಲೆ ಹಿಂಗ್ ಒತ್ತಿ ಹಿಡಿದು ಕುತ್ತಿಗೆ ಹಿಚ್ಚಗ್ಲಾಕತ್ತಿದ. ಯಾಕಂದ್ರ ಅವ ಬರೋಬ್ಬರಿ ಇಲ್ಲಿಗೆ ಬರ್ತಿತ್ತು ಕುತ್ತಿಗೆ ಒಂದು. ಅವ ಅಷ್ಟೇ ಹತ್ರ ಇದ್ದ ಅಫಜಲ್ ಖಾನ್ ಅವ ಇದ್ದ. ಜೋರಾಗಿ ಹಿಚ್ಚಿಗೆ ಕೊಂದು ಬಿಡಬೇಕು ಅಂತ ಅವನ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದ. ಅಷ್ಟ್ರೊಳಗ ಶಿವಾಜಿ ಇವನು ಪ್ಲಾನ್ ಮಾಡ್ಕೊಂಡ ಹೋಗಿದ್ದ. ಮೇಲ್ಗಡೆ ಎಲ್ಲ ಚಿಲ್ಕತ್ತಂದ್ರ ಈ ಸರಪಳಿ ಅಂಗಿಗಳನ್ನ, ಕಬ್ಬಿಣದ ಅಂಗಿಯನ್ನ ಧರಿಸಿದ್ದ. ತಲೆ ಮೇಲೇನೂ ಸಹಿತ ಅಂಥದ್ದ ಇತ್ತು. ಅಷ್ಟ್ರೊಳಗ ಅವ ಚೂರಿಯಿಂದ ಇರಿಬೇಕು ಅಂತ ಪ್ರಯತ್ನ ಮಾಡಿದ. ಕಬ್ಬಿಣದ ಅಂಗಿ ಹರಿತು, ಚೂರಿ ಕೆಳಗೆ ಇಳಿಲಿಲ್ಲ. ಇನ್ನು ಕುತ್ತಿಗೆ ಹೆಚ್ಚಗಬೇಕು ಅಂತ ಜೋರಾಗಿ ಅವನ ಚಂಡ ತನ್ನ ಬಗಲೊಳಗೆ ಹಿಡ್ಕೊಂಡು ಹಿಚ್ಗಾಕತ್ತಿದ್ದ. ಅಷ್ಟ್ರೊಳಗ ಶಿವಾಜಿ ತನ್ನ ವ್ಯಾಘ್ರನಖಗಳು ಹುಲಿಯುಗರ ತಗದವನ ಅಫ್ಜಲ್ ಖಾನ್ ಹೊಟ್ಯಾಗ ಹಾಕಿ ಹರಿದು ಬಿಟ್ಟ. ಅರೆ ಘಾತ್ ಹೋಗಯ ಘಾತ್ ಹೋಗಯ ಅಂತ ಅನ್ನಕತ್ತಿದವ. ಅಷ್ಟ್ರೊಳಗ ಅವನಿಂದ ಅವನ ಅಂಗರಕ್ಷಕನಾದಂತ ಸೈಯದ್ ಬಂಡ ಅಂತಕ್ಕಂಥವನು ಶಿವಾಜಿಯ ಚಂಡನ್ನೇ ರುಂಡವನ್ನೇ ಚಂಡಾಡಿ ಬಿಡಬೇಕು ಅಂತ ಖಡ್ಗ ಹಿಂಗೆ ಎತ್ತಿದ್ದ. ಇನ್ನು ಒಂದು ಸೆಕೆಂಡ್ ಹೆಚ್ಚು ಕಡಿಮೆ ಆದ್ರೂ ಸಹಿತ ಛತ್ರಪತಿಯ ರುಂಡ ಹಾರಿ ಹೋಗ್ತಿತ್ತು. ಅಷ್ಟ್ರೊಳಗ ಜೀವ ಮಹಾಲಿ ಬಂದವನ ಸೈಯದ್ ಬಂಡಾನ್ ಕೈನ ಕತ್ತರಿಸ್ಬಿಟ್ಟ. ಖಲಾಸ್, ಒಂದೇ ಗಜ್ಜಿನಾಗ ಸೈಯದ್ ಬಂಡಾನ್ ಕೈ ಕತ್ತರಿಸ್ಬಿಟ್ಟ. ಎರಡನೇ ಕಡತದಾಗ ಅವನ್ ರುಂಡನ ಹರಿಸ್ಬಿಟ್ಟ, ಸೈಯದ್ ಬಂಡಾನ್ ರುಂಡ. ಘಾತಾತು ಘಾತಾತು ಅಂತ ಆ ಕಡೆ ಈ ಕಡೆ ಒದರಾಡೋದ್ರಾಗ ಎಲ್ಲ ಸೈನಿಕರು ಓಡಿ ಹೋಗಾಕತ್ತಿದ್ರು ಅವನ ಮಂದೆಲ್ಲ. ಶಿವಾಜಿ ಗೆದ್ದ, ಶಿವಾಜಿ ಗೆದ್ದ, ನಮ್ಮ ಅಫಜಲ್ ಖಾನ್ ಸೋತ ಅಂತ ಓಡಿ ಹೋಗಾಕತ್ತಿದ್ರು. ಅವಾಗ ಶಿವಾಜಿ ಅಂದ, ನಡ್ರಿ ಮ್ಯಾಗ ಹೋಗೋಣ ಅಂದ. ಮ್ಯಾಗ ಹೋಗೋಣ ಅಂದ ಕೂಡ್ಲೆ 10 ಮಂದಿನ ಆರಿಸ್ಕೊಂಡು ತಂದಿದ್ನಲ್ಲ ಅವ್ರನ್ನೆಲ್ಲರೂ 1 2 3 ಆರಿಸ್ದ. ಒಬ್ಬ ಕಡಿಮೆದ್ದ. ಅವ ಕಡಿಮೆದ್ದವ ಯಾರು ಅಂತಂದ್ರ ಸಂಭಾಜಿ ಅಂತಕ್ಕಂಥ, ಸಂಭಾಜಿ ಕಾವ್ಜಿ ಅಂತಕ್ಕಂಥ ಒಬ್ಬ ಅಂಗರಕ್ಷಕವ. ಅವ ಒಬ್ಬನೇ ಬಂದಿರ್ಲಿಲ್ಲ, ಉಳ್ದವ್ರು 9 ಮಂದಿ ಬಂದಿದ್ರು. ಅರೆ ಸಂಭಾ ಎಲ್ಲಿ ಹೋದ್ ನೋಡ್ರು ಅಂತಂದ.
ಮನೆ, ಬ್ಯಾಂಕ್, ಕಚೇರಿಗಳ ಸುರಕ್ಷತೆ, ಕಳ್ಳತನ ತಡೆಗಟ್ಟಲು, ಅಗ್ನಿ ಅವಘಡಗಳನ್ನ ಪತ್ತೆ ಹಚ್ಚಲು ಬೆಸ್ಟ್ ಉಪಾಯ ಅಂದ್ರೆ ಕೀರ್ತನ ಸೆಕ್ಯೂರಿಟಿ ಸೊಲ್ಯೂಷನ್ಸ್. ನಿಮ್ಮ ಮನೆ, ಕಚೇರಿ, ಬ್ಯಾಂಕ್ ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ ಅಹಿತಕರ ಘಟನೆಗಳನ್ನ ತಡೆಗಟ್ಟಲು ಸಿಸಿಟಿವಿ ಅಳವಡಿಕೆ, fire alarm system, burglar alarm system, ಅಗ್ನಿ ಅನಾಹುತಗಳ ನಿಯಂತ್ರಕ, ಸ್ಮೋಕ್ ಡಿಟೆಕ್ಟರ್, ನೆಟ್ವರ್ಕಿಂಗ್, ಬಯೋಮೆಟ್ರಿಕ್ನಂತಹ ಗುಣಮಟ್ಟದ ಸಲಕರಣೆಗಳು ಇಲ್ಲಿ ಲಭ್ಯ. ಯೋಗ್ಯ ದರದಲ್ಲಿ ಪ್ರತಿಷ್ಠಿತ ಕಂಪನಿಗಳ ತಂತ್ರಜ್ಞಾನ ವಸ್ತುಗಳು ಇಲ್ಲಿವೆ. ನಮ್ಮ ಸಿಬ್ಬಂದಿಗಳೇ ಬಂದು ಫಿಟ್ ಮಾಡಿಕೊಡ್ತಾರೆ. ಜೊತೆಗೆ 100% ಸರ್ವಿಸ್ ಗ್ಯಾರಂಟಿ. ಉತ್ತಮ ತಂತ್ರಜ್ಞಾನ ಅಳವಡಿಕೆಗಾಗಿ ಇಂದೇ ಭೇಟಿ ನೀಡಿ ಕೀರ್ತನ ಸೆಕ್ಯೂರಿಟಿ ಸೊಲ್ಯೂಷನ್ಸ್. ಸ್ಥಳ ಮಲ್ಲಮ್ಮನಗರ, ಲೋಕಾಪುರ ರೋಡ್, ಮುಧೋಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8971687603 ಅಥವಾ 9880659869.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.